ಅದೇನೋ ನೋಡಿ ಇಡೀ ಟೈಮೇ ಸರಿ ಇಲ್ಲ ಅಂತ ಅನ್ಸುತ್ತೆ ಇವಾಗ್ಲೂ ನೆಟ್ವರ್ಕ್ ಇದೆಯೋ ಎಲ್ಲವೋ ಗೊತ್ತಾಗ್ತಿಲ್ಲ ನನಗೆ ನಿಜವಾಗ್ಲೂ ನನಗೆ ತುಂಬ ಮನಸ್ಸಿಗೆ ಮತ್ತೆ ಬೇಜಾರಾಗ್ತಾ ಇದೆ ಈ ವಿಷಯ ನಾನು ಖಂಡಿತವಾಗ್ಲೂ ಹೇಳಲೇಬೇಕು ನಿಮಗೆ ಜಾಸ್ತಿ ದಿವಸ ಮುಚ್ಚಿಡೋಕ್ಕಾಗೋದಿಲ್ಲ ಆಗೋದಿಲ್ಲ ತುಂಬ ಮನಸಲ್ಲೇ ಈ ವಿಷಯ ಇಟ್ಕೊಂಡು ನನಗೆ ಒಬ್ಬನಿಗೆ ಇರೋಕ್ಕಾಗ್ತಾ ಇಲ್ಲ ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನೀವು ನನಗೆ ಸಪೋರ್ಟ್ ಮಾಡ್ತೀರೋ ಅನ್ನೋ ಒಂದು ಭರವಸೆಯಲ್ಲಿ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಲೈವ್ ಬಂದು ನನಗೂ ಏನು ಮಾಡಬೇಕಂತ ಇಲ್ಲ ಇಷ್ಟು ವರ್ಷ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರಿ ಈಗಲೂ ನನಗೆ ನಿಮ್ಮ ಸಪೋರ್ಟ್ ತುಂಬ ತುಂಬಾ ಇಂಪಾರ್ಟೆಂಟ್ ಇದೆ ನೀವು ನನ್ನ ಕೈ ಬಿಡಲ್ಲ ಅನ್ನೋ ಒಂದು ಅನ್ನೋ ಒಂದು ಭರವಸೆಯಿಂದ ಇವಾಗ ಈ ವಿಷಯ ನಾನು ಮುಂದೆ ಹೇಳ್ತಾ ಇದ್ದೀನಿ ಹೇಳಬೇಕು ಬೇಡವಂತ ಗೊತ್ತಾಗ್ತಿಲ್ಲ ತುಂಬ ಕಷ್ಟ ಆಗ್ತಿದೆ ನರ್ವಸ್ ಆಗ್ತಿದೆ ನನಗೆ ಆದರೂ ಪರವಾಗಿಲ್ಲ ಅದೇನೋ ನೋಡಿ ಟೈಮೇ ಸರಿ ಇಲ್ಲ ಅಂತ ಅನ್ಸುತ್ತೆ ಇವಾಗ್ಲೂ ನೆಟ್ವರ್ಕ್ ಇದೆಯೋ ಎಲ್ವೋ ಗೊತ್ತಾಗ್ತಿಲ್ಲ ನನಗೆ ನಿಜವಾಗ್ಲೂ ನನಗೆ ತುಂಬಾ ಮನ್ಸಿಗೆ ಮತ್ತೆ ಬೇಜಾರಾಗ್ತಾ ಇದೆ ಈ ವಿಷಯ ನಾನು ಖಂಡಿತವಾಗ್ಲೂ ಹೇಳಲೇಬೇಕು ನಿಮಗೆ ಜಾಸ್ತಿ ದಿವಸ ಮುಚ್ಚಿಡಕ್ಕೆ ಆಗೋದಿಲ್ಲ ತುಂಬ ಮನಸಲ್ಲೇ ಈ ವಿಷಯ ಇಟ್ಕೊಂಡು ನನಗೆ ಒಬ್ಬನಿಗೆ ಇರೋಕ್ಕಾಗ್ತಾ ಇಲ್ಲ ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ನೀವು ನನಗೆ ಸಪೋರ್ಟ್ ಮಾಡ್ತೀರೋ ಅನ್ನೋ ಒಂದು ಭರವಸೆಯಲ್ಲಿ ಇವತ್ತು ಈ ವಿಡಿಯೋನ ಇದ್ದೀನಿ ಲೈವ್ಗೆ ಬಂದು ನನಗೂ ಏನು ಮಾಡಬೇಕಂತ ಇಲ್ಲ ಇಷ್ಟು ವರ್ಷ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ರಿ ಈಗಲೂ ನನಗೆ ನಿಮ್ಮ ಸಪೋರ್ಟ್ ತುಂಬ ತುಂಬ ಇಂಪಾರ್ಟೆಂಟ್ ಇದೆ ನೀವು ನನ್ನ ಕೈ ಬಿಡಲ್ಲ ಅನ್ನೋ ಒಂದು ಅನ್ನೋ ಒಂದು ಭರವಸೆಯಿಂದ ಇವಾಗ ಈ ವಿಷಯ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಹೇಳಬೇಕು ಬೇಡವಂತ ಗೊತ್ತಾಗ್ತಿಲ್ಲ ತುಂಬ ಕಷ್ಟ ಆಗ್ತಿದೆ ನರ್ವಸ್ ಆಗ್ತಿದೆ ನನಗೆ ಆದರೂ ಪರವಾಗಿಲ್ಲ ಹೇಳ್ಬಿಡ್ತೀನಿ